ಒಂದು ಸುಂದರವಾದ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಪುಟ್ಟ ಮನೆ ಇದೆ. ಆ ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮ ವಾಸ ಮಾಡ್ತಾ ಇದ್ದಾರೆ. ಅಣ್ಣನ ಹೆಸರು ಚತುರಾತ್ಮ, ತಮ್ಮನ ಹೆಸರು ಧರ್ಮಾತ್ಮ ಅಂತ ಹೇಳಿ. ಅಣ್ಣ ಹಾಗೆ ತಮ್ಮನಿಗೆ ಮದುವೆಯಾಗಿ ಮಕ್ಕಳಿರ್ತಾರೆ. ಹಾಗೆ ಅಣ್ಣ ಸಂಸಾರದ ಭಾರ ಸಾಗಿಸೋಕ್ಕೋಸ್ಕರ ಅವನು ವಿದೇಶಕ್ಕೆ ಹೊರಡ್ತಾನೆ. ಹೋಗೋಕ್ಕಿಂತ ಮುಂಚಿತವಾಗಿ ತಮ್ಮನ ಹತ್ರ, ನೋಡು, ಈ ಮನೆ ಸುತ್ತಮುತ್ತ ಜಾಗ ಇದೆಯಲ್ಲ, ಇಲ್ಲಿ ತೋಟ ಹಾಕು, ನಾನು ವಿದೇಶದಿಂದ ವಾಪಸ್ಸು ಬರೋ ವೇಳೆ ಅದರಲ್ಲಿ ಫಸಲು ಬರೋ ಹಾಗೆ ಮಾಡಬೇಕು ಅಂತ ಹೇಳ್ತಾನೆ. ಆಗ ತಮ್ಮ ಅಣ್ಣನ ಮೇಲಿನ ತುಂಬ ಗೌರವ ಇರುತ್ತೆ. ಹಾಗಾಗಿ ಅಣ್ಣನ ಮಾತನ್ನು ತಪ್ಪದೆ ಹಾಂ ಸರಿ ಅಣ್ಣ ಅಂತಾನೆ. ಅದಕ್ಕಿಂತ ಮುಂಚಿತವಾಗಿ ಅಣ್ಣ, ನೋಡು, ಈ ಒಂದು ಜಾಗ ನನ್ನ ಹೆಸರಲ್ಲಿದ್ದರೆ ಕುಟುಂಬಕ್ಕೆ ಧೈರ್ಯ ಅಂತ ಹೇಳಿ ತಮ್ಮನ ಒಪ್ಪಿಸಿ ತಮ್ಮನ ಹತ್ರ ಸೈನ್ ಹಾಕ್ಸ್ಕೊಳ್ತಾನೆ. ತಮ್ಮ ಹಿಂದೆ ಮುಂದೆ ನೋಡದೆ ಅಣ್ಣನ ಮಾತಿಗೊಪ್ಪಿ ಸೈನನ್ನು ಹಾಕ್ತಾನೆ. ವಿದೇಶಕ್ಕೆ ಹೋದ ಅಣ್ಣ ತಮ್ಮನಿಗೆ ಪತ್ರ ಬರಿತಾ ಇರ್ತಾನೆ. ನೋಡು, ನನಗೆ ಇಲ್ಲಿ ಬಾಡಿಗೆ ಕಟ್ಟಲಿಕ್ಕೆ ದುಡ್ಡು ಸಾಕಾಗ್ತಾ ಇಲ್ಲ, ಹಾಗೆ ರೇಷನ್ ತರಲಿಕ್ಕೆ ದುಡ್ಡು ಸಾಕಾಗ್ತಾ ಇಲ್ಲ, ನನಗೆ ದುಡ್ಡನ್ನು ಕಳಿಸು ಧರ್ಮಾತ್ಮ ಅಂತ ಹೇಳಿ ಬರಿತಾ ಇರ್ತಾನೆ ಪತ್ರನ. ಅದಕ್ಕೆ ಈ ಧರ್ಮಾತ್ಮ ತನ್ನ ಅಣ್ಣ ಚತುರಾತ್ಮನಿಗೆ ಸರಿ ಅಣ್ಣ ಅಂತ ಹೇಳಿ ಸಾಲ ಸೂಲ ಮಾಡಿ ಆದರೂ ಅವನಿಗೆ ದುಡ್ಡನ್ನು ಕಳಿಸ್ತಾ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತೆ, ತಿಂಗಳುಗಳು ಕಳೆಯುತ್ತೆ, ಹಾಗೆ ವರ್ಷಗಳು ಕೂಡ ಕಳೆಯುತ್ತೆ. ಹೀಗೆ ಹತ್ತು ವರ್ಷ ಕಳೆದ ನಂತರ ವಿದೇಶದಿಂದ ಅಣ್ಣ ಕೆಲಸ ಕಳ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದವನೇ ಫಸಲು ನೋಡಿ ತುಂಬ ಖುಷಿಯಾಗುತ್ತೆ. ತಕ್ಷಣ ತಮ್ಮನ ಹತ್ರ ಬಂದು, ನೋಡು, ನನ್ನ ಆಸ್ತಿ ಜಮೀನಿನಲ್ಲಿ ನೀನು ನಿನ್ನ ಹೆಂಡತಿ ಮಕ್ಕಳು ಇಷ್ಟು ದಿನ ಬದುಕಿದ್ದೀರಿ, ನೀವು ನಿಮ್ಮ ಬದುಕನ್ನ ಇನ್ನು ಕಟ್ಕೊಳ್ಳಿ, ಇಲ್ಲಿಂದ ಹೊರಟೋಗಿ ಅಂತ ಹೇಳ್ತಾನೆ. ಆಗ ತಮ್ಮ ಹೇಳ್ತಾನೆ, ನಾನು ಈ ಒಂದು ಗಿಡವನ್ನು ಚಿಕ್ಕ ಮಗುವಿನ ಹಾಗೆ ನಾನು ಸಾಕಿ ಬೆಳೆಸಿದ್ದೀನಿ, ತಕ್ಷಣ ಹೋಗು ಅಂದರೆ ನಾನು ಎಲ್ಲಿಗೆ ಹೋಗಲಿ ಅಣ್ಣ, ಇದು ತಪ್ಪಣ್ಣ ಅಂತ ಹೇಳಿ ಅವನನ್ನು ಕೇಳ್ತಾನೆ. ಹಾಗೆ ಕಾಲಿಗೂ ಕೂಡ ಬೀಳ್ತಾನೆ. ಆದರೆ ದುಡ್ಡಿನ ಆಸೆ ಫಸಲು ನೋಡಿದ ಅಣ್ಣನ ಮನಸ್ಸು ಸಂಪೂರ್ಣವಾಗಿ ಬದಲಾಗಿತ್ತು. ತಮ್ಮ ಕಾಲಿಗೆ ಬಿದ್ದಿದ್ದನ್ನು ಕೂಡ ಒಂದು ಪಾಪ ಪ್ರಜ್ಞೆನೂ ಕೂಡ ಕಾಡದೆ ಅಣ್ಣ ತಮ್ಮನನ್ನು ಶೂವಿನಿಂದ ಒದ್ದು ಹಾಕ್ತಾನೆ, ತಮ್ಮನ್ನು ಹೊರಗೆ ಹಾಕ್ತಾನೆ. ಹಾಗೆ ತಮ್ಮ ಮತ್ತು ಹೆಂಡತಿ ಮಕ್ಕಳು ಬೀದಿಗೆ ಬರ್ತಾರೆ. ತಮ್ಮನಿಗೆ ಒಂದು ತನ್ನ ಹಾಗೆ ಒಂದು ಮಗಳಿದ್ದಾಳೆ ಅನ್ನೋದನ್ನು ಕೂಡ ಅಣ್ಣ ಮರ್ತು ಬಿಡ್ತಾನೆ. ಸ್ನೇಹಿತರೆ, ನಿಮಗೆ ಈ ಕಥೆಯಿಂದ ಏನು ಅನ್ನಿಸ್ತು ಅದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ.